Beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ಕೊಂಡಿದ್ದೀನಿ. ನಂದು ಊಟ ಆಯಿತು, ನಿಮ್ಮೆಲ್ಲರದ್ದು ಊಟ ಆಯಿತು ಅಂತ ಅಂದ್ಕೊಂಡಿರ್ತೀನಿ. ಮತ್ತು ಮನ್ನ ನಮ್ಮ ಮನೇಲಿರುವಂಥ ಮನಿ ಪ್ಲ್ಯಾಂಟ್ನ ನಾನು ಇಷ್ಟು ದಿವಸ ಆ ಮನಿ ಪ್ಲ್ಯಾಂಟ್ನ ಒಂದು ಗಾಜಿನ ಬಾಟಲಲ್ಲಿ ಹಾಕಿಟ್ಟಿದ್ದೆ. ಇವಾಗ ಅದನ್ನು ಮಣ್ಣಿನ ಪಾಟ್ಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಮತ್ತು ಈ ಈ ಮಣ್ಣಿನ ಪಾಟಲ್ಲಿ ಹಾಕಿರುವಂಥ ಮನಿ ಮನಿ ಪ್ಲ್ಯಾಂಟ್ನ ನನಗೆ ತಿಳಿದಿರೋ ಹಾಗೆ ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಅಂತ ಅಂದರೆ, ಅದರಲ್ಲಿರುವಂಥ ಮಣ್ಣು ಯಾವಾಗಲೂ ಹಸಿಯಾಗಿರೋ ಥರನೇ ನೋಡ್ಕೊತೀನಿ. ಮತ್ತು ಎಲೆಗಳೆಲ್ಲನೂ ಸ್ವಲ್ಪ ಇಲ್ಲಿ ಕೌಂಟ್ರ್ ಟಾಪ್ ಮೇಲೆ ಇಟ್ಟಿರೋದ್ರಿಂದ ಸ್ವಲ್ಪ ಒಗ್ಗರಣೆ ಎಲ್ಲನೂ ಸಿಡ್ಕೊಂಡಿರುತ್ತೆ ಅಲ್ವಾ, ಸೊ ಅದನ್ನು ಯಾವಾಗಲೂ ಪ್ರತಿದಿನ ಕ್ಲೀನ್ ಮಾಡ್ತಾ ಇರ್ತೀನಿ. ಮತ್ತು ದಿನದಲ್ಲಿ ಒನ್ ಒನ್ ಅವರ್ ಆದರೂ ಹೊರಗಡೆ ಹೋಗಿ ಸೂರ್ಯನ ಕಿರಣಗಳಿಗೆ ಇಟ್ಟಿರ್ತೀನಿ. ಅಂದರೆ ನೇರವಾಗಿ ಸೂರ್ಯನ ಕಿರಣ ತಾಗೋ ಹಾಗಿಲ್ಲ ಅಷ್ಟಾಗಿ. ಸೊ ಇವಾಗಂತೂ ಅಷ್ಟಾಗಿ ಸೂರ್ಯನ ಕಿರಣಗಳು ಬೀಳೋದೇ ಇಲ್ಲ, ಬೀಳೋದೇ ಕಡಿಮೆ ಆಗಿದೆ. ಒನ್ ಅವರ್ ಸ್ವಲ್ಪ ಕಡಿಮೆ ಬಿಸಿಲಿರೋ ಜಾಗದಲ್ಲಿ ನೋಡಿಕೊಂಡು ಸೂರ್ಯನ ಕಿರಣಗಳಿಗೆ ತಾಗೋ ಹಾಗೆ ಇಟ್ಬಿಟ್ಟು ಒನ್ ಅವರ್ ಆದಮೇಲೆ ಮತ್ತೆ ತಂದು ಇಟ್ಟಿರ್ತೀನಿ. ಮತ್ತು ಮೇನ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಯಾವಾಗಲೂ ಮಣ್ಣು ಹಸಿಯಾಗಿರೋ ಥರ ನಾವು ನೋಡ್ಕೊಬೇಕು. ಸೊ ಅದಕ್ಕೆ ಅಂತಲೇ ನಾನು ರೆಗ್ಯುಲರಾಗಿ ಒಂದು ಲೋಟದಷ್ಟು ನೀರನ್ನ ಹಾಕ್ತಾ ಇರ್ತೀನಿ. ಮತ್ತು ಈ ಮನಿ ಪ್ಲ್ಯಾಂಟ್ನ ನಾವು ಬರೀ ನೀರಲ್ಲಿ ಮಾತ್ರ ಹಾಕಿ ಇಟ್ಟರೂ ಕೂಡ ಅದು ಚೆನ್ನಾಗಿ ಬೆಳೆಯುತ್ತೆ. ಆದರೆ ಏನಕ್ಕೋ ಗೊತ್ತಿಲ್ಲ, ನನಗೆ ಪಾಟಲ್ಲಿ ಬೆಳೆಸಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ನಾನು ಗ್ಲಾಸ್ ಜಾರಿಂದ ತೆಗೆದು ಪಾಟ್ಗೆ ಹಾಕಿದ್ದೀನಿ. ಮತ್ತು ಒಂದು ಸಣ್ಣ ಪುಟ್ಟದಾಗಿರುವಂಥ ವೀಳ್ಯದೆಲೆ ಬಳ್ಳಿನೂ ಕೂಡ ನಾನು ಬೆಳೆಸ್ತಾ ಇದ್ದೀನಿ. ಇದು ಏನಿಲ್ಲ ಅಂದರೂ ಮೂರನೇದಾಗಿರ್ಬೋದು ನಾನು ತಂದಿರೋ ವೀಳ್ಯದೆಲೆ ಬಳ್ಳಿ. ಏನಕ್ಕೋ ಗೊತ್ತಿಲ್ಲ, ಯಾವುದು ಕೂಡ ಸರಿಯಾಗಿ ಗ್ರೋ ಆಗ್ತಾ ಇಲ್ಲ. ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ನಾನು ಬೆಳೆಸ್ತಾ ಇದ್ದೀನಿ, ಆರೈಕೆ ಮಾಡ್ತಾ ಇದ್ದೀನಿ ಎಲ್ಲ ಎರಡು ಪ್ಲ್ಯಾಂಟ್ಗಳನ್ನ. ಆದರೆ ಏನು ಮಿಸ್ಟೇಕ್ ಆಗ್ತಾ ಇದೆಯೋ ಗೊತ್ತಿಲ್ಲ. ಬಟ್ ನಾನು ನಿಮ್ಗೆ ನಿಮಗೂ ಕೂಡ ಕೇಳ್ತೀನಿ, ನಾನು ಏನಾದರೂ ಮಿಸ್ಟೇಕ್ ಮಾಡ್ತಾ ಇದ್ದೀನಾ ಇವುಗಳ ಮೇಲೆ? ಅದೇನಾದರೂ ನಿಮಗೆ ನಿಮ್ಮ ನಿಮ್ಮ ಗಮನಕ್ಕೆ ಬಂದಿದ್ದರೆ ಪ್ಲೀಸ್ ನನಗೆ ತಿಳಿಸಿ, ಯಾವ ರೀತಿ ಮೇಂಟೈನ್ ಮಾಡಬೇಕು ಈ ಪ್ಲ್ಯಾಂಟ್ಗಳೆಲ್ಲನೂ ಅನ್ನೋದನ್ನು ಪ್ಲೀಸ್ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತೀನಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಪ್ಲೀಸ್ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ. ಸೊ ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ವೀಳ್ಯದೆಲೆ ಮತ್ತು ಮೇಲ್ಗಡೆ ಸ್ವಲ್ಪ ಅದು ಒಣಗೋಗ್ತಾ ಒಣಗೋಗಿರುವಾಗ ಆಗಿದೆ. ಮತ್ತು ಅದನ್ನು ಹಂಗೆ ಬಿಟ್ಟರೆ ಮತ್ತೆ ಜಾಸ್ತಿ ಆಗುತ್ತೆ, ಕೆಳಗಡೆನೂ ಕೂಡ ಒಣಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಕಟ್ ಮಾಡಿದೆ. ಈ ರೀತಿ ನನಗೆ ಯಾವುದು ಗೊತ್ತಿರುತ್ತೋ ಆ ರೀತಿ ಅದನ್ನು ಎಲ್ಲನೂ ನಾನು ಫಾಲೋ ಮಾಡ್ತಾ ಇರ್ತೀನಿ ಆ ಪ್ಲ್ಯಾಂಟ್ಗಳನ್ನೆಲ್ಲ ಬೆಳೆಸಬೇಕಾದ್ರೆ. ಆದರೆ ಏನೋ ಗೊತ್ತಿಲ್ಲ, ವೀಳ್ಯದೆಲೆ ಮಾತ್ರ ಸರಿಯಾಗಿ ಗ್ರೋ ಆಗ್ತಾನೇ ಇಲ್ಲ, ಏನಕ್ಕಂತೂ ಗೊತ್ತಿಲ್ಲ. ನಿಮ್ಗೇನಾದರೂ ರೀಸನ್ ಗೊತ್ತಿದ್ರೆ ಪ್ಲೀಸ್ ನನಗೆ ಹೇಳಿ. ಮತ್ತು ಈ ಒಂದು ಇವಾಗ ತಂದಾಗ ಪುಟಾಣಿ ಎಲೆಗಳಿತ್ತು ವೀಳ್ಯದೆಲೆಗೆ, ಅವು ಎರಡು ಎಲೆ ಎಲೆಗಳು ಕೂಡ ತುಂಬಾ ಸಣ್ಣದಾಗಿತ್ತು. ಇವಾಗ ದೊಡ್ಡದಾಗಿದೆ, ಗ್ರೋ ಆಗ್ತಾ ಇದೆ, ಬೇರುಗಳು ಕೂಡ ಬಂದಿದೆ. ಬಟ್ ಏನಕ್ಕೋ ಗೊತ್ತಿಲ್ಲ, ಇಷ್ಟು ಮಟ್ಟಿಗೆ ಬಂದುಬಿಟ್ಟು ಅದು ಮತ್ತೆ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಒಂದು ಎಲೆನ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಅದನ್ನು ಕೂಡ ತುದಿ ಎಲೆ ತುದಿನ ನಾನು ಕಟ್ ಮಾಡಿದ್ದೀನಿ. ಅದು ಎಲೆ ತುದಿನೂ ಕೂಡ ಒಣಗೋಗಿತ್ತು. ಸೊ ಹಂಗಾಗಿ ಅದನ್ನ ಸ್ವಲ್ಪ ಕಟ್ ಮಾಡಿದ್ದೀನಿ. ಎರಡು ಎರಡು ಎಲೆಗಳಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಮೇಲ್ಗಡೆ ಇರುವಂಥ ಎಲೆನ ಮುಂದೆ ತುದಿನ ನಾನು ಕಟ್ ಮಾಡಿದ್ದೀನಿ. ಅದು ಕೂಡ ಒಂಚೂರು ಒಣಗಿರೋ ಹಾಗಾಗಿತ್ತು. ಸೊ ಅದನ್ನು ಕೂಡ ಕಟ್ ಮಾಡಿ ತೆಗೆದೆ. ಮತ್ತು ಇವಾಗ ನಾನು ಅದರಲ್ಲಿ ಸ್ವಲ್ಪ ಬೇರುಗಳ ಕೆಳಗಡೆ ಮತ್ತು ಆ ರೂಟು ಕೊಂಬೆ ಅಂದರೆ ಕೊಂಬೆ ರೀತಿ ಇದೆ ಅಲ್ವಾ, ಸೊ ಅಲ್ಲಿ ಸ್ವಲ್ಪ ಅದು ಒಣಗೋಗಿರೋ ಥರ ಆಗಿತ್ತು. ಎಲ್ಲನೂ ಒಣಗಿ ಒಣಗಿ ಒಣಗೋಗಿರೋ ಥರ ಇದ್ದದ್ದನ್ನೆಲ್ಲನೂ ನಾನು ಕಟ್ ಮಾಡಿ ತೆಗಿತಾ ಇರ್ತೀನಿ. ಮತ್ತು ನೀರು ಕೂಡ ಅಷ್ಟೇ, ನಾನು ಎರಡು ದಿನಕ್ಕೊಂದ್ಸರಿ ನೀರನ್ನು ಕೂಡ ಚೇಂಜ್ ಮಾಡ್ತೀನಿ ವೀಳ್ಯದೆಲೆ ಬಾಟಲ್ನಲ್ಲಿ. ಆದರೂ ಕೂಡ ಏನಕ್ಕೋ ಗೊತ್ತಿಲ್ಲ, ಒಂದು ಮೂರನೇ ವೀಳ್ಯದೆಲೆ ಇದು ನಾನು ಮನೆಗೆ ತಂದು ಬೆಳೆಸ್ತಾ ಇರೋದು. ಮನೆಯಲ್ಲಿನೂ ಏನಾದರೂ ನೆಗೆಟಿವ್ ಥಾಟ್ಸ್ ಇದೆ ಇದೆ ಅಂತಲೂ ನನಗೆ ಅರ್ಥ ಆಗ್ತಾ ಇಲ್ಲ. ಕೆಲವೊಂದು ಸರಿ ಹಾಗೆ ಅನ್ಕೋತೀನಿ ನಾನು, ಮನೇಲಿ ಏನಾದರೂ ನೆಗೆಟಿವ್ ಥಾಟ್ಸ್ ಇರ್ಬೋದು, ಅದಕ್ಕೆ ವೀಳ್ಯದೆಲೆ ಪ್ಲ್ಯಾಂಟ್ ಬೆಳೀತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನೋ ಗೊತ್ತಿಲ್ಲ, ನನ್ನ ಪ್ರಯತ್ನ ನಾನು ಬಿಡೋದಿಲ್ಲ. ಇದು ಅಕಸ್ಮಾತ್ ಏನಾದರೂ ಬೆಳೆಯೋಕ್ಕೆ ಬೆಳೀಲಿಲ್ಲ, ಒಣಗೋಗ್ತು ಅಂದರೆ ಮತ್ತೆ ಒಂದು ತರ್ತೀನಿ ನಾನು, ಬಿಡೋದಿಲ್ಲ. ಮತ್ತು ಇವತ್ತು ಬೆಳಗ್ಗೆಯಿಂದ ಅಷ್ಟಾಗಿ ಬಿಸಿಲಿರಲಿಲ್ಲ. ಸೊ ಹಂಗಾಗಿ ನೀರು ಕೂಡ ಬೆಳಗ್ಗೆ ಬಿಸಿ ಆಗಿರಲಿಲ್ಲ. ಇವಾಗ ತಾನೇ ಬಿಸಿ ಆಯಿತು ಅಂತ ಹೇಳಿ ಗುಂಡಣ್ಣ ಇವಾಗ ಸ್ನಾನ ಮಾಡ್ದೆ. ಸ್ನಾನ ಮಾಡಿಕೊಂಡು ಡ್ರೆಸ್ ಎಲ್ಲ ಹಾಕಿ ರೆಡಿಯಾಗಿ ಹೋಮ್ವರ್ಕ್ ಮಾಡೋದಕ್ಕೆ ಕೂತಿದ್ದಾರೆ ಗುಂಡಣ್ಣ ಸಾಹೇಬರು.
ಚಂದಾಗಿ ಸೂಪರ್ super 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 super
ಸೊ ಪಕ್ಕದ ಮನೆಯಲ್ಲಿ ಆ ವೈನಿ ಬಂದು ಕೂತಿದ್ರು ಅವರು. ಅವ್ರ ಜೊತೆಗೆ ತುಂಬಾ ಫ್ರೀಯಾಗಿರ್ತಾನೆ Gundanna.
banana.
ಅವ್ರ ಜೊತೆ ತುಂಬ ಅಂದರೆ ತುಂಬಾ ಮಾತಾಡ್ತಾನೆ, ಅಂಟಿ ಅಂಟಿ ಅಂತ ಹೇಳ್ಬಿಟ್ಟು ತುಂಬ ಮಾತಾಡ್ತಾ ಅವ್ರ ಜೊತೆಗೆ ತುಂಬ ಸಲುಗೆಯಿಂದ ಇರ್ತಾರೆ. ಅವರು ಕೂಡ ಅವನನ್ನು ಅಷ್ಟೇ ಹಚ್ಕೊಂಡಿದ್ದಾರೆ. ಅವನ್ನ ಕ್ವಶನ್ ಮಾಡೋದು, ಅವನೇನಾದರೂ ಕೇಳ್ತಾ ಇರೋದು, ಅವನ ಜೊತೆ ತುಂಬಾ ಪ್ರೀತಿಯಿಂದ ಇರ್ತಾರೆ ಅವರು ಕೂಡ.
ಹಿಂಗ ಹಿಂಗ ಹಿಂಗ.
ಆಮೇಲೆ ಇದು grapes, beans, carrot, onion, tomato, potato,
ಹೇಳ್ಸ್ರಿ.
potato, beans. Banana ತೆಗಿಯೋಣ. ಈ ಕಡೆ ತೆಗಿ, ಇಲ್ಲಿ ಸ್ಟಾರ್ಟ್ ಮಾಡಿ, ಇಲ್ಲಿ ತೆಗಿ, ಇಲ್ಲಿ ತೆಗಿ. ಹ್ಮ್ banana, apple,
ಪೆನ್ ಹಿಡಿಯೋ ಸ್ಟೈಲ್ ನೋಡು ಅಂತ.
Apple, tomato, potato, chilli, coconut, coco cut ಅಲ್ಲ, coconut, coconut, carrot, beetroot, B C D E F G H I ಗವ ಓತು. ಹ್ಮ್ ಸೂಪರ್.
ಹ್ಞೂ, ಚಂದಾಗೈತಿ.
ಹಾಂ, ಹೇಳ. ಒನ್.
ಸಾಯಂಕಾಲ ಬೆಡ್ಶೀಟ್ ಎಲ್ಲನೂ ಕ್ಲೀನ್ ಮಾಡಿ ಮತ್ತು ಕಸ ಎಲ್ಲನೂ ಗುಡಿಸಿ ದೀಪನ ಹಚ್ತಾ ಇದ್ದೀನಿ. ಇವಾಗ ದೀಪ ಹಚ್ಬೇಕಾದ್ರೆ ಸೂರ್ಯನ ದರ್ಶನ ಆಯಿತು. ಸೊ ಫೈನಲಿ ಇವಾಗಲಾದರೂ ಸೂರ್ಯನ ದರ್ಶನ ಆಯ್ತಲ್ಲ ಅಂತ ಹೇಳಿ ಖುಷಿ ಆಯಿತು. ಎಷ್ಟು ದಿನ ಆಯಿತು ಗೊತ್ತಾ ಸೂರ್ಯನ ನೋಡ್ದೇ, ಒಂದು ಹದಿನೈದು ದಿನ ಆಗಿರ್ಬೋದು ಸೂರ್ಯನ ದರ್ಶನನೇ ಇಲ್ಲ, ಸೂರ್ಯನೇ ಬಂದಿಲ್ಲ. ಬರೀ ಇಡೀ ದಿನ ಮೋಡ ಮೋಡ ಮೋಡ, ಮಳೆ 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 ಇದೇ ಆಗಿತ್ತು. ಸೊ ಇವಾಗ ಒಂದು ರೀತಿ ಏನೋ ಖುಷಿ ಅನಿಸ್ತು. ಸೊ ದೀಪ ಎಲ್ಲ ಹಚ್ಬಿಟ್ಟು ಇನ್ನೇನು ಅಡುಗೆಗೆಲ್ಲ ರೆಡಿ ಮಾಡಬೇಕು ಅಂತ ಒಳಗಡೆ ಬಂದಾಗ ನೋಡಿ ನಮ್ಮ ಮನೆಯಲ್ಲಿ ಗುಬ್ಬಚ್ಚಿ ಎಷ್ಟು ಚೆನ್ನಾಗಿ ಗೂಡೆಲ್ಲನೂ ಕಟ್ತಾ ಇದೆ ಅಂತ ಹೇಳ್ಬಿಟ್ಟು ರೆಗ್ಯುಲರಾಗಿ ಎರಡೇ ಎರಡು ಗುಬ್ಬಚ್ಚಿ ಬರ್ತಾಯಿತ್ತು, ಇವತ್ತು ಮೂರು ಗುಬ್ಬಚ್ಚಿ ಬಂದಿದೆ. ಸೊ ಸೊ ಇದು ಕಿಚನ್ ಪಕ್ಕನೇ ಸ್ವಲ್ಪ ಜಾಗ ಇದೆ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಳ್ಳೋಕ್ಕೆ. ವಾಷಿಂಗ್ ಮಿಷಿನ್ದು ಸ್ವಲ್ಪ ಜಾಗ ಸ್ಪೇಸ್ ಬಿಟ್ಟಿದ್ದಾರೆ. ಸೊ ಅಲ್ಲಿ ನಾವು ಏನು ಯೂಸ್ ಮಾಡಲ್ಲ ಆ ಜಾಗನ, ನಾವು ಬಟ್ಟೆನೂ ಒಗೆಯೋದಿಲ್ಲ ಮತ್ತು ಪಾತ್ರೆನೂ ಅಲ್ಲಿ ತೊಳ್ಕೊಳ್ಳಿ ತೊಳೆಯೋದಿಲ್ಲ. ಮತ್ತು ನಮ್ಮ ಮನೇಲಿ ವಾಷಿಂಗ್ ಮಷಿನ್ ಕೂಡ ಇಲ್ಲ. ಸೊ ಹಾಗಾಗಿ ಅದು ಜಾಗ ಖಾಲಿನೇ ಇದೆ, ಜಾಸ್ತಿ ಅದನ್ನ ಯೂಸ್ ಮಾಡದೇ ಇರೋದಕ್ಕೆ ಅಲ್ಲಿ ಯಾವಾಗಲೂ ಪ್ರಶಾಂತವಾಗಿರುತ್ತೆ ಅಲ್ವಾ. ಸೊ ಮಧ್ಯಾಹ್ನ ಟೈಮು ಮತ್ತು ಈ ರೀತಿ ಸಾಯಂಕಾಲ ಟೈಮು ಗುಬ್ಬಚ್ಚಿಗಳು ಬಂದು ಎಲೆ ಒಂದೇ ಒಂದೇ ಎಲೆ ಎಲ್ಲ ಇಡ್ತಾ ಇರುತ್ತೆ. ನಾನು ಬಂದಾಗ ಸಡನ್ನಾಗಿ ಬಂದೆ ಅಲ್ವಾ, ಅವು ಸ್ವಲ್ಪ ಗಾಬರಿ ಆಯ್ತೇನೋ ಗೊತ್ತಿಲ್ಲ, ಆ ರೀತಿ ನೋಡ್ತಾ ಇರ್ಬೋದು ನೀವು, ಅವನ್ನ ಅಬ್ಸರ್ವ್ ಮಾಡ್ತಾ ಇರ್ಬೋದು. ಒಂದು ರೀತಿ ಚಂಚಲ ಆಗಿ ಆಗಿರೋ ರೀತಿ ಆಗಿ ಕಾಣ್ತಾ ಇದೆ ಗುಬ್ಬಚ್ಚಿ. ಅದು ಮೇಲ್ಗಡೆ ಗೂಡನ್ನ ಕಟ್ತಾ ಇದೆ. ನಿಮಗೆ ಸ್ವಲ್ಪ ಹುಲ್ಲಿಂದು ಸ್ವಲ್ಪ ಕಾಣ್ತಾ ಇರ್ಬೋದು, ಹುಲ್ಲುಗಳ ಮೇಲ್ಗಡೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಇವಾಗ. ಸೊ ಅಲ್ಲಿ ಗುಬ್ ಗೂಡನ್ನ ಕಟ್ತಾ ಇದೆ. ಅಷ್ಟಾಗಿ ಅಲ್ಲಿ ಗೂಡನ್ನ ಕಟ್ಟೋದಕ್ಕೆ ಅವಕಾಶ ಇಲ್ಲ ಪಾಪ, ಆದರೂ ಕೂಡ ತಂದು ತಂದು ಎಲೆ ಹುಲ್ಲೆಲ್ಲ ತಂದು ತಂದು ದಿನ ಹಾಕ್ತಾನೆ ಇವೆ ಗುಬ್ಬಚ್ಚಿ. ಪಾಪ ಅಲ್ಲಿ ಅಷ್ಟಾಗಿ ಕಟ್ಟೋದಕ್ಕೆ ಅವಕಾಶ ಇಲ್ಲ. ಆದರೆ ಒಂದಂತೂ ನಿಜ, ನಾನು ಅಲ್ಲಿ ಗೂಡನ್ನ ಕಟ್ಟೋದ್ರ ಕಟ್ಟೋ ಪಕ್ಕದಲ್ಲಿನೇ ಸ್ವಲ್ಪ ಒಂದು ಸ್ವಲ್ಪ ಕಾಳುಗಳೆಲ್ಲನೂ ಹಾಕಿ ಪ್ಲೇಟ್ಗೆ ಹಾಕಿ ಇಟ್ಟಿದ್ದೀನಿ. ಅದನ್ನಾದರೂ ತಿಂದ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಕಾಳುಗಳೆಲ್ಲನೂ ಹಾಕಿ ಇಟ್ಟಿದ್ದೀನಿ ಅಲ್ಲಿ. ಯಾವುದೇ ಒಂದು ಮನುಷ್ಯ ಆಗಿರಲಿ, ಪ್ರಾಣಿ ಪಕ್ಷಿ, ಪ್ರೈ ಫೈನಲಿ ಒಂದು ಜೀವಿಗೆ ಗೂಡು ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅಲ್ವಾ. ನಾವು ಇಡೀ ಪ್ರಪಂಚನೇ ಸುತ್ಕೊಂಡು ಬಂದರೂ ಕೂಡ ನಮಗೆ ನಿಜವಾಗ್ಲೂ ನೆಮ್ಮದಿ ಅನ್ನೋದು ಸಿಗೋದು ನಮ್ಮ ಮನೆಯಲ್ಲೇ.
ಒಂದು ಗೂಡನ್ನ ಕಟ್ಟೋದಕ್ಕೆ ಪಾಪ ಆ ಗುಬ್ಬಚ್ಚಿಗಳು ಎಷ್ಟು ಹರಸಾಹಸ ಮಾಡ್ತಾ ಇದೆ ನೋಡಿ. ನೋಡಿ, ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಕಾಳುಗಳೆಲ್ಲನೂ ಹಾಕಿಟ್ಟಿರೋದನ್ನು. ಆ ಗುಬ್ಬಚ್ಚಿಗಳೆಲ್ಲ ಹೋದ್ಮೇಲೆ ನಾನು ಈ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ. ನಾನು ಆವಾಗಲೇ ಬಂದಿದ್ರೆ ಪಾಪ ಡಿಸ್ಟರ್ಬ್ ಆಗಿರೋದು ಅಂತ ಹೇಳಿ ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಈ ವಿಡಿಯೋನ ಮಾಡಿದೆ. ಸ್ವಲ್ಪ ಹೆಸ್ರು ಕಾಳು, ಮಡಿಕೆ ಕಾಳು ಮತ್ತು ಒಂದು ಸ್ವಲ್ಪ ರವೆ ಕೂಡ ಇತ್ತು, ಅದೆಲ್ಲನೂ ಹಾಕಿಟ್ಟಿದ್ದೀನಿ. ಇನ್ನೇನು ಅಕ್ಕಿ ಕೂಡ ಒಂದು ಸ್ವಲ್ಪ ಹಾಕಬೇಕು. ಇದು ಖಾಲಿ ಆಗಲಿ ನೋಡೋಣ. ತಿಂದ್ಕೊಂಡು ಹೋಗ್ತಾ ಇದೆ, ಬಂದಿರುತ್ತೆ. ನಾನು ಅಬ್ಸರ್ವ್ ಮಾಡಿದ್ದೀನಿ ಬಂದು ತಿನ್ನೋದನ್ನೆಲ್ಲಾನು. ಸೊ ಇಲ್ಲಿ ಅಕಸ್ಮಾತ್ ಗೂಡು ಕಟ್ಟೋಕ್ಕಾಗಲಿಲ್ಲ ಅಂದರೂ ಹೊಟ್ಟೆನಾದರೂ ತುಂಬಿಸ್ಕೊಂಡು ಹೋಗಲಿ ಬಂದು ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಬಂದು ತಿನ್ನುತ್ತೋ ಇಲ್ವೋ ಗೊತ್ತಿಲ್ಲ. ಒಂದೆರಡು ಸಾರಿ ನೋಡಿದ್ದೀನಿ ನಾನು ಬಂದಲ್ಲಿ ಕೂತಿರೋದನ್ನು, ಬಟ್ ತಿಂದಿದೆಯೋ ಇಲ್ವೋ ಗೊತ್ತಿಲ್ಲ. ನೀವು ನೋಡ್ತಾ ಇರ್ಬೋದು ಗೂಡು ಕಟ್ಟೋಕ್ಕೆ ಅಷ್ಟಾಗಿ ಅವಕಾಶ ಇಲ್ಲ ಪಾಪ ಪಕ್ಷಿಗಳಿಗೆ. ಬಟ್ ನೋಡೋಣ ಏನು ಮಾಡುತ್ತೆ, ಛಲ ಬಿಡದೆ ಕಟ್ಟುತ್ತೋ ಅಥವಾ ಇಲ್ವೋ ನೋಡೋಣ. ಸೊ ಇವಾಗ ನಾನು ನೈಟ್ ಡಿನ್ನರ್ಗೆ ರೆಡಿ ಮಾಡ್ತಾ ಇದ್ದೀನಿ. ಪಕ್ಕದಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದೀನಿ, ಆಲ್ಮೋಸ್ಟ್ ಅನ್ನ ರೆಡಿ ಆಗಿದೆ. ಇವಾಗ ಎಳೆದಾಗಿರುವಂಥ ಮೆಣಸಿನ್ಕಾಯಿ ಇತ್ತು ಮನೆಯಲ್ಲಿ, ಸೊ ಅದನ್ನು ಹುರ್ಕೊತಾ ಇದ್ದೀನಿ. ಅದನ್ನ ಹುರ್ಕೊಳ್ಳೋದಕ್ಕೆ ಚೆನ್ನಾಗಿ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಅದರಲ್ಲಿ ಎಳೆದಾಗಿರೋ ಮೆಣಸಿನ್ಕಾಯಿ ಎಲ್ಲನೂ ಹಾಕಿ ಚೆನ್ನಾಗಿ ಹುರ್ಕೊಂಡು, ಮೆಣಸಿನ್ಕಾಯಿ ಒಂದು ಹದಕ್ಕೆ ಹುರಿದಾದ್ಮೇಲೆ ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಪೌಡರ್ನ ಹಾಕಿ ಚೆನ್ನಾಗಿ ಮತ್ತೆ ಒಂದು ಸಾರಿ ಉಪ್ಪು ಜೀರಿಗೆ ಎಲ್ಲನೂ ಮೆಣಸಿನ್ಕಾಯಿಗೆ ಮಿಕ್ಸ್ ಆಗೋ ರೀತಿ ಒಂದು ಸಾರಿ ಮತ್ತೆ ಚೆನ್ನಾಗಿ ಹುರ್ಕೋಬೇಕಾಗತ್ತೆ.
ಓ.
ಹುರ್ಕೊಂಡು ಸ್ಟವ್ನ ಆಫ್ ಮಾಡಿ ಒಂದು ಪ್ಲೇಟ್ನ ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಚಿ ಒಂದೆರಡು ನಿಮಿಷ ಬಿಟ್ಬಿಟ್ರೆ ಮೆಣಸಿನ್ಕಾಯಿ ಎಲ್ಲನೂ ಸಾಫ್ಟ್ ಆಗುತ್ತೆ. ಮತ್ತು ನಮಗೆ ಸೈಡಲ್ಲಿ ನಾವು ಅನ್ನ ಸಾಂಬಾರು ಏನಾದರೂ ತಿನ್ನಬೇಕಾದ್ರೆ ಸೈಡಲ್ಲಿ ನೆಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ನಾನಿಲ್ಲಿ ಇವತ್ತು ಟೊಮೆಟೊ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಅನ್ನ ಮತ್ತು ಸಾಂಬಾರು ಅಷ್ಟೇ ಇವತ್ತಿನ ನೈಟ್ ಡಿನ್ನರ್ ರೆಸಿಪಿ. ಸೊ ಸಾಂಬಾರನ್ನ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆಗೆ ಎಣ್ಣೆನ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಕಾಯಕ್ಕಿಟ್ಟು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಟೊಮೆಟೊನ ಹಾಕಿದೆ. ಎಣ್ಣೆ ತುಂಬಾ ಬಿಸಿಯಾಗಿತ್ತು. ಟೊಮೆಟೊ ಹಾಕಿದ ತಕ್ಷಣವೇ ಎಷ್ಟು ಆ ರೀತಿ ಹೊಗೆ ಎಲ್ಲ ಬಂದ್ಬಿಡ್ತು, ಭಯ ಆಯಿತು. ಮತ್ತು ಸ್ಟವ್ನ ಆಫ್ ಮಾಡಿ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಏನಾಗಿರಲಿಲ್ಲ, ಟೊಮೆಟೊ ಎಲ್ಲನೂ ಹಂಗೆ ಇತ್ತು, ಸೀದೋಗಿರಲಿಲ್ಲ. ನಾನು ಸೀದೋಯ್ತೇನೋ ಅಂದ್ಕೊಂಡೆ. ಸೊ ಅದು ಹಾಕಿದ ಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಟೊಮೆಟೊನ ಫ್ರೈ ಮಾಡ್ಕೋಬೇಕು. ಮತ್ತು ಕೆಲವ್ರು ಏನು ಮಾಡ್ತಾರೆ, ಟೊಮೆಟೊ ಇಡೀ ಟೊಮೆಟೊನೇ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಿಕ್ಸಿ ಮಾಡ್ತಾರೆ. ಆ ರೀತಿಯೂ ನೀವು ಮಾಡ್ಕೊಬೋದು. ನಾನು ಎಣ್ಣೆಯಲ್ಲಿನೇ ಕಟ್ ಮಾಡಿರುವಂಥ ಸಣ್ಣದಾಗಿ ಪೀಸಾಗಿ ಮಾಡಿರುವಂಥ ಟೊಮೆಟೊನ ಹಾಕಿದ್ದೀನಿ. ಟೊಮೆಟೊ ಎಲ್ಲನೂ ಸಾಫ್ಟ್ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಟೊಮೆಟೊನ ಬಿಡಬೇಕಾಗತ್ತೆ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡ್ರೆ ಬೇಗ ಸಾಫ್ಟ್ ಆಗುತ್ತೆ ಟೊಮೆಟೊ. ನೀವು ನೋಡ್ತಾ ಇರಿ ಇವಾಗ ಟೊಮೆಟೊ ಎಷ್ಟು ಸಾಫ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮ್ಯಾಶ್ ಮಾಡಿರೋ ರೀತಿ ಆಗುತ್ತೆ ಟೊಮೆಟೊ. ನಾವು ಹುರ್ಕೋತಾ ಇದ್ದಂಗೆ ಒಂದು ಐದು ಒಂದು ಐದರಿಂದ ಹತ್ತು ನಿಮಿಷ ಹುರ್ಕೋಬೇಕಾಗತ್ತೆ. ಇದೇ ಟೈಮಲ್ಲಿ ಅದಕ್ಕೆ ಕಾಲ್ ಬಂತು. ಸೊ ಅವ್ರ ಅವ್ರ ಜೊತೆಗೆ ಮಾತಾಡ್ತಾನೆ ನಾನು ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಟೊಮೆಟೊ ಅಂತ ಹೇಳ್ಬಿಟ್ಟು. ಈ ರೀತಿ ಸಾಫ್ಟ್ ಆದಮೇಲೆ ಸ್ವಲ್ಪ ಜೀರಿಗೆನ ಹಾಕಿದ್ದೀನಿ. ಜೀರಿಗೆನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೀರಿಗೆ ಹಸಿ ಇರುತ್ತೆ ಅಲ್ವಾ, ಸೊ ಅದೆಲ್ಲನೂ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಜಜ್ಜಿಟ್ಕೊಂಡಿರುವಂಥ ಒಂದು ಏಳರಿಂದ ಎಂಟು ಎಸಳಾಗುವಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಸೊ ಅದನ್ನು ಕೂಡ ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಟೊಮೆಟೊ ಸಾಂಬಾರು ಹುಳಿ ಹುಳಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಾರಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. ಮತ್ತು ಇವಾಗ ನೆಕ್ಸ್ಟ್ ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಕರಿಬೇವಿನ ಸೊಪ್ಪನ್ನ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಸ್ಪೈಸಸ್ನ ಹಾಕೋತಾ ಇದ್ದೀನಿ. ಸ್ಪೈಸಸ್ಗೆ ನಾನು ಟರ್ಮರಿಕ್ ಪೌಡರ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಅಚ್ಕಾರದ ಪೌಡ್ರನ್ನ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತಾಯಿದ್ದೀನಿ. ಇದು ಬ್ಯಾಡಗಿ ಅಚ್ಕಾರದ ಪೌಡ್ರ್ ಆಗಿರೋದ್ರಿಂದ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರ ಯಾವ ರೀತಿ ಇದೆ ನೋಡಿಕೊಂಡು ಹಾಕ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲೆನ ಒಂದೊಂದು ಸ್ಪೂನ್ ಹಾಕಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಸ್ಪೈಸಸ್ಸಲ್ಲಿರುವಂಥ ಹಸಿ ವಾಸನೆ ಹೋಗೋವರೆಗೂ ಒಂದು ಸಾರಿ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ರೀತಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮ್ನಲ್ಲಿ ನಾನಿವಾಗ ಒಂದು ಸ್ವಲ್ಪ ಕೊಬ್ಬರಿನ ಚೆನ್ನಾಗಿ ಜಜ್ಜಿಬಿಟ್ಟು ತೊಗೊಂಡಿದ್ದೀನಿ. ನೀವು ಮಿಕ್ಸಿಗಾದರೂ ಹಾಕ್ಕೋಬೋದು, ನಾನಿಲ್ಲಿ ಜಜ್ಜಿ ತೊಗೊಂಡಿದ್ದೀನಿ. ಈ ರೀತಿ ಜಜ್ಜಿ ಹಾಕೋದ್ರಿಂದ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ನಮಗೆ ಜಜ್ಜೋದಕ್ಕೆ ಟೈಮ್ ಇಲ್ಲ ಅನ್ನೋರು ನೀವು ಆರಾಮಾಗಿ ಮಿಕ್ಸಿನಲ್ಲಿ ಹಾಕ್ಕೋಬೋದು. ಜಜ್ಜಿ ತೊಗೊಂಡಿರುವಂಥ ಕೊಬ್ಬರಿನ, ಹಸಿ ಕೊಬ್ಬರಿನ ಹಾಕಿ ಒಂದು ಸಾರಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಹಸಿ ಕೊಬ್ಬರಿ ಆದಷ್ಟು ತರಿ ತರಿಯಾಗಿದ್ದರೆ ಸಾಂಬಾರು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಸಾಂಬಾರು ಒಂದು ಕುದಿ ಬರ್ತಾ ಇದ್ದಾಗೇ ಆವಾಗಲೇ ನಾನು ಕೊಬ್ಬರಿನ ಹಾಕಿರೋ ಬೌಲ್ಗೆ ಇನ್ನೂ ಸ್ವಲ್ಪ ನೀರನ್ನ ಹಾಕಿ ಆ ನೀರನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕೋ ನೋಡಿಕೊಂಡು ನೀವು ಅಷ್ಟು ತೆಳುವಾಗಿ ಮಾಡ್ಕೊಬಹುದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಸಾಂಬಾರು. ಹುಳಿ ಹುಳಿಯಾಗಿ ಸ್ವಲ್ಪ ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರನ್ನ ಹಾಕ್ಕೊಂಡು ತಿಂದರೆ ಸಖತ್ ಮಜಾ ಇರುತ್ತೆ. ಸೊ ಒಂದು ಈಗಾದಮೇಲೆ ಲಾಸ್ಟಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಬೇಕು ಅನ್ನೋರಿದ್ದರೆ ನೀವು ಬೆಲ್ಲನ ಹಾಕ್ಕೋಬೋದು. ನಾನು ಬೆಲ್ಲನ ಹಾಕಿಲ್ಲ. ಲಾಸ್ಟಲ್ಲಿ ನಾನು ಸಣ್ಣ ಚೆನ್ನಾಗಿ ತೊಳೆದ್ಕೊಂಡು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊತಾ ಇದ್ದೀನಿ, ಕುದಿಸ್ಕೊತಾ ಇದ್ದೀನಿ. ಸಾರಿ, ಕುದಿಸ್ಕೊ ಒಂದು ಒಂದು ಕುದಿ ಕುದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟು ಅಷ್ಟು ಸಖತ್ತಾಗಿರುತ್ತೆ. ನೋಡಿ ಇವಾಗ ನಾನು ಸರ್ವ್ ಮಾಡಿ ತೋರಿಸ್ತೀನಿ ನಿಮಗೆ. ಇದಿಷ್ಟು ಅನ್ನ ಸಾಂಬಾರು ಮಾಡೋ ಅಷ್ಟರಲ್ಲಿ ಡಿನ್ನರ್ಗೂ ಟೈಮ್ ಆಗೇ ಹೋಯಿತು. ಇವಾಗ ನಾನು ಮಾಡಿರೋಂಥ ಸಾಂಬಾರನ್ನ ಅನ್ನಕ್ಕೆ ಹಾಕ್ತಾ ಇದ್ದೀನಿ. ಎಷ್ಟು ಸಖತ್ ಟೇಸ್ಟ್ ಕೊಡುತ್ತೆ ಅಂತ ಅಂದರೆ ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದು ಟೊಮೆಟೊ ಸಾಂಬಾರು. ಮತ್ತು ಟೊಮೆಟೊ ಸಾಂಬಾರನ್ನ ಸಾಕಷ್ಟು ವಿಧದಲ್ಲಿ ಮಾಡ್ತಾರೆ, ವೆರೈಟಿ ವೆರೈಟಿಯಾಗಿ ಟೊಮೆಟೊ ಸಾಂಬಾರನ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಇದು ಒಂದು ಅಂತ ಏನೋ ಹೇಳ್ಬೋದು. ಮತ್ತು ಈ ಟೊಮೆಟೊನ ಕುದಿಸಿ ಕೂಡ ಮಾಡ್ತಾರೆ, ಮತ್ತು ಕೆಲವರು ಮಿಕ್ಸಿಗೆ ಹಾಕಿ ಮಾಡ್ತಾರೆ. ಸಖತ್ ಚೆನ್ನಾಗಿರುತ್ತೆ. ಸೈಡಲ್ಲಿ ಹುರಿದಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ಟೊಮೆಟೊ ಸಾಂಬಾರು ಸಾಕಲ್ವಾ ಡಿನ್ನರ್ಗೆ? ಇದಿಷ್ಟು ಲೈಟಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಈ ರೆಸಿಪಿನ ಖಂಡಿತ ನೀವು ಒಂದ್ಸಾರಿ ಮನೆಯಲ್ಲಿ ಟ್ರೈ ಮಾಡಲೇಬೇಕು, ಅಷ್ಟು ಸಖತ್ ಟೇಸ್ಟಿಯಾಗಿರುತ್ತೆ ಇದು.
ಬಿಸಿ ಬಿಸಿ ಅನ್ನದ ಜೊತೆ ಈ ಬಿಸಿ ಬಿಸಿ ಸಾಂಬಾರನ್ನ ಹಾಕ್ಕೊಂಡು ತಿಂತಾ ಇದ್ದರೆ ಮಧ್ಯೆ ಮಧ್ಯೆ ಆ ಕೊಬ್ಬರಿ ಚೂರುಗಳೆಲ್ಲ ಬಾಯಿಗೆ ಬರ್ತಾ ಇರುತ್ತೆ ನೋಡಿ. ವಾಹ್, ಕಳೆದೋಗ್ತೀರಾ, ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ರೀತಿ ಮಧ್ಯೆ ನೆಂಚ್ಕೊಳ್ಳೋದಕ್ಕೆ ಹೆಸರು ಮೆಣಸಿನ್ಕಾಯಿ, ಕರೆದಿರೋಂಥ ಮೆಣಸಿನ್ಕಾಯಿ ಇದ್ದರೆ ಸಖತ್ ಟೇಸ್ಟಿಯಾಗಿರುತ್ತೆ ಕಣ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಲೇಬೇಕು, ಆವಾಗಲೇ ನಿಮ್ಗೆ ಗೊತ್ತಾಗೋದು ರುಚಿ. ಓಕೆ, ಇವಾಗ ಡಿನ್ನರ್ ಎಲ್ಲ ಮುಗೀತು. ಡಿನ್ನರ್ನ ಮುಗಿಸ್ಕೊಂಡು ಮತ್ತೆ ನಮ್ಮ ಗೃಹಿಣಿಯರ ಕೆಲಸ ಇದ್ದಿದ್ದೇನೆ. ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡಬೇಕು, ಕೌಂಟ್ರ್ ಟಾಪ್ ಕ್ಲೀನ್ ಮಾಡಬೇಕು, ಪಾತ್ರೆನ ತೊಳ್ಕೊಬೇಕು. ಸೊ ಇವಾಗ ಪಾತ್ರೆ ತೊಳೆದ್ಬಿಟ್ಟು ಗ್ಯಾಸ್ ಸ್ಟವ್ ಮತ್ತು ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಬನ್ನಿ, ನಾನು ಯಾವ ರೀತಿ ಗ್ಯಾಸ್ ಸ್ಟವ್ನ ಮತ್ತು ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಗ್ಯಾಸ್ ಸ್ಟವ್ ಮೇಲೆ ಸ್ವಲ್ಪ ಹಾಲೆಲ್ಲ ಉಕ್ಕೋಗಿತ್ತು, ಅದಕ್ಕೆ ಅಂತಲೇ ಇವತ್ತು ಡೀಪ್ ಕ್ಲೀನ್ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ ಗ್ಯಾಸ್ ಸ್ಟವ್ನ. ಸ್ವಲ್ಪ ವಿಮ್ ಹಾಕ್ಬಿಟ್ಟು, ನೀರಿಗೆ ವಿಮ್ನ ಹಾಕ್ಬಿಟ್ಟು ಆ ನೀರೆಲ್ಲ ಗ್ಯಾಸ್ ಸ್ಟವ್ ಮೇಲೆ ಹಾಕಿದ್ದೆ. ಹಾಕಿ ನಾನು ಪಾತ್ರೆ ತೊಳೆಯೋಕೆ ಹೋಗಿದ್ದೆ. ಪಾತ್ರೆ ತೊಳೆಯೋಷ್ಟರಲ್ಲಿ ಗ್ಯಾಸ್ ಸ್ಟವ್ ಎಲ್ಲನೂ ನೆನ್ಕೊಂಡಿದ್ದೆ. ಸಾರಿ, ನಾನು ಬರ್ನರ್ ತೆಗೆಯೋದನ್ನು ಮರ್ತೋಗಿದ್ದೆ. ಸೊ ಇವಾಗ ತೆಗಿತಾ ಇದ್ದೀನಿ. ಬರ್ನರ್ ನೀರು ಹಾಕೋಕ್ಕೂ ಮುಂಚೆನೇ ಬರ್ನರ್ ಬರ್ನರ್ನ ತೆಗೆದ್ಬಿಡಿ ಗ್ಯಾಸ್ ಸ್ಟವ್ ಮೇಲಿರೋದನ್ನು, ಓಕೆನಾ? ಇವಾಗ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ, ಕೈಯಿಂದ ಉಜ್ಕೊಳ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಹೇಳ್ತೀನಿ, ಯಾರು ಗ್ಯಾಸ್ ಸ್ಟವ್ಗೆ ಸ್ಕ್ರಬ್ಬರ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮದು ಗ್ಲಾಸ್ ಟಾಪ್ ಗ್ಯಾಸ್ ಸ್ಟವೇ ಇರಲಿ ಅಥವಾ ನಿಮ್ಮದು ಸ್ಟೀಲ್ ಗ್ಯಾಸ್ ಸ್ಟವೇ ಇರಲಿ, ಯಾವುದೇ ಇದ್ರೂ ಕೂಡ ಸ್ಕ್ರಬ್ಬರ್ನ ಯೂಸ್ ಮಾಡೋಕೆ ಹೋಗ್ಬಿಡಿ. ನಾವು ಮಾಡೋ ಕೆಲ ತಪ್ಪೇ ಇದೆ, ಮೇನ್ ಪಾಯಿಂಟ್ ತಪ್ಪೇ ಇದೆ. ಯಾಕಂತಂದರೆ ಸ್ಕ್ರ ಸ್ಕ್ರ್ಯಾಚ್ ಬಿದ್ದೋಗುತ್ತೆ ಗ್ಯಾಸ್ ಸ್ಟವ್ ಮೇಲೆ. ಸೊ ಹಂಗಾಗಿ ಸ್ಕ್ರಬ್ಬರ್ನ ಯೂಸ್ ಮಾಡೋಕೆ ಹೋಗ್ಬಿಡಿ. ಕೈಯಿಂದ ಹಿಂಗೆ ಅಂದ್ಬಿಡಿ, ಸ್ವಲ್ಪ ಉಜ್ಕೊಂಡ್ಬಿಡಿ. ಅದಾದಮೇಲೆ ನಿಮಗೆ ಜಾಸ್ತಿ ಏನಾದರೂ ಕಲೆ ಎಲ್ಲ ಆಗಿದೆ ಅಂತ ಅಂದರೆ, ಸೀದೋಗಿದೆ ಅಂತ ಅಂದರೆ, ಒಂದು ಬ್ರಷ್ನ ತಗೊಂಡು ಅದನ್ನು ಬ್ರಷ್ನ ಒಂಚೂರು ಬೆಂಡ್ ಮಾಡಿ ಬಿಸಿ ತಾಗೋ ಹಾಗೆ ಉರಿಗೆಲ್ಲ ಹಿಡಿದ್ರೆ ಅದು ಕರ್ಗೋಗುತ್ತೆ. ಗೊತ್ತೇ ಇರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ ಕಾಮನ್ ಬ್ರಷ್ನ ಬೆಂಡ್ ಮಾಡೋದು. ಈ ರೀತಿ ನನ್ನ ಕೈಲಿರೋ ಬ್ರಷ್ ಇದೆ ನೋಡಿ, ಆ ರೀತಿ ಬ್ರಷ್ನ ಬೆಂಡ್ ಮಾ ಬೆಂಡ್ ಮಾಡಿ ಚೆನ್ನಾಗಿ ಉಜ್ಜಿಕೊಂಡು ಒಂದು ಚೆನ್ನಾಗಿ ಎಲ್ಲೆಲ್ಲ ಕಲೆ ಇರುತ್ತೆ, ನಿಮ್ಗೆ ಎಲ್ಲೆಲ್ಲ ಒಗ್ಗರಣೆ ಎಲ್ಲ ಸಿಡ್ಕೊಂಡಿರುತ್ತೆ ಗ್ಯಾಸ್ ಸ್ಟವ್ ತುಂಬಾನು ಸ್ವಲ್ಪ ಸೀದೋಗಿರುತ್ತೆ. ಸೊ ಆ ರೀತಿ ಎಲ್ಲಾಗಿದೆ, ಅದೆಲ್ಲ ಕಡೆನೂ ಚೆನ್ನಾಗಿ ಉಜ್ಕೊಂಡು ಮತ್ತೆ ಒಂದ್ಸರಿ ಕೈಯಿಂದ ನೀಟಾಗಿ ತೊಳ್ಕೊಂಡ್ಬಿಡಿ. ಜಾಸ್ತಿ ನೀರು ಹಾಕಿ ಗ್ಯಾಸ್ ಸ್ಟವ್ನ ತೊಳೆಯೋಕ್ಕೆ ಹೋಗಬೇಡಿ, ಅದು ನಾವು ಮಾಡೋ ಎರಡನೇ ತಪ್ಪು. ಏಯ್ ಸೊ ಜಾಸ್ತಿ ನಾವು ನೀರೆಲ್ಲ ಹಾಕಿ ಡೈಲಿ ರೆಗ್ಯುಲರಾಗಿ ನೀರಿಂದ ತೊಳಿತಾ ತೊಳಿತಾ ಬಂದರೆ ನಾವು ಯಾವ ರೀತಿ ತೊಳಿತಾ ಇರ್ತೀವೋ ಅದೇ ರೀತಿ ದಿನದಿಂದ ದಿನಕ್ಕೆ ನಮ್ಮ ಗ್ಯಾಸ್ ಸ್ಟವ್ ತುಕ್ಕಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಮಾಡಿರೋ ಈ ತಪ್ಪು ಮಿಸ್ಟೇಕನ್ನು ನಾನು ಕೂಡ ಮಾಡಿದ್ದೀನಿ, ನನಗೆ ಗೊತ್ತಿಲ್ಲದೆ ಇರೋವಾಗ ನಾನು ಮಾಡಿದ್ದೀನಿ. ಸೊ ನಿಮ್ಗೆ ಅದು ಅದಕ್ಕೆ ಅದೇ ಕಾರಣಕ್ಕೆ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಆ ತಪ್ಪನ್ನ ಮಾಡೋಕ್ಕೆ ಹೋಗ್ಬೇಡಿ. ನಮ್ಮ ಗ್ಯಾಸ್ ಸ್ಟವ್ ಬೇಗ ಹಾಳಾಗುತ್ತೆ. ಬೇಗ ಹಾಳಾಗೋದಕ್ಕೆ ಕಾರಣನೇ ಇದೆ ನೋಡಿ. ಈ ರೀತಿ ಒಂದು ವೇಸ್ಟ್ ಬಟ್ಟೆ ತೊಗೊಂಡು ಎಲ್ಲನೂ ನಾವು ಉಜ್ಕೊಂಡಿರ್ತೀವಲ್ವ, ಅದೆಲ್ಲನೂ ಒಂದ್ಸರಿ ಕ್ಲೀನಾಗಿ ಒರೆಸ್ಕೊಳ್ಳಿ. ವೇಸ್ಟ್ ಬಟ್ಟೆ ತೊಗೊಳ್ಳಿ. ನನ್ನ ಕೈಲಿರೋ ಬಟ್ಟೆ ನೋಡ್ತಾ ಇರ್ಬೋದು ನೀವು ಎಷ್ಟು ಗಲೀಜಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ನಾನು ಈ ರೀತಿ ಗ್ಯಾಸ್ ಸ್ಟವ್ನ ಮೊದಲಿಗೆ ಒರೆಸೋದಕ್ಕೇ ಇಟ್ಕೊಂಡಿದ್ದೀನಿ. ಸೊ ವೇಸ್ಟ್ ಬಟ್ಟೆನ ತೊಗೊಂಡು ಕ್ಲೀನಾಗಿ ಒಂದ್ಸರಿ ಒರೆಸ್ಕೊಂಡ್ಬಿಡಿ.
ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ. ನಾನು ಎಷ್ಟೇ ಡೀಪ್ ಕ್ಲೀನ್ ಮಾಡಿದ್ರು ಅಷ್ಟೇ ನಾನು ಗ್ಯಾಸ್ ಸ್ಟವ್ಗೆ ನೀರು ಹಾಕೋದನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ದೀನಿ. ಸೊ ನಾವು ನಮ್ಮ ಜಾಸ್ತಿ ದಿನ ನಮ್ಮ ಗ್ಯಾಸ್ ಸ್ಟವ್ ನಮಗೆ ಬಾಳಿಕೆ ಬರಬೇಕು ಅಂತ ಅನ್ನೋದಾದರೆ ಇದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿ. ಬೇಕಿದ್ರೆ ನೀವು ಎಷ್ಟು ಬ್ರ್ಯಾಂಡೆಡ್ ನೀವು ಆಯಿಲ್ ತಂದು ಹಾಕ್ತಿರೋ, ಲಿಕ್ವಿಡ್ ತಂದು ಹಾಕ್ತಿರೋ ಹಾಕಿ, ಪರವಾಗಿಲ್ಲ. ಆದರೆ ನೀರು ಮಾತ್ರ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ಮತ್ತು ಗ್ಯಾಸ್ ಸ್ಟವಲ್ಲಿ ನೀರು ಉಳಿದೇ ಇರೋ ರೀತಿ ಮೇಂಟೈನ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಒಂದು ಬೇರೆ ಬಟ್ಟೆನ ತಗೊಂಡು ಅದನ್ನು ಸ್ವಲ್ಪ ಒದ್ದೆ ಮಾಡಿದ್ದೀನಿ ಸ್ವಲ್ಪ ಒದ್ದೆ ಮಾಡಿದ್ದೀನಿ. ಆ ಒದ್ದೆ ಬಟ್ಟೆಯಿಂದ ಮತ್ತೆ ಒಂದ್ಸರಿ ಒರೆಸ್ಕೊತಾ ಇದ್ದೀನಿ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಟೋಟಲಾಗಿ ನಾನು ಮೂರು ಬಟ್ಟೆನ ಯೂಸ್ ಮಾಡ್ತೀನಿ, ಆದರೂ ಕೂಡ ನನ್ನ ಗ್ಯಾಸ್ ಸ್ಟವ್ಗೆ ನೀರು ಮಾತ್ರ ಹಾಕೋದೇ ಇಲ್ಲ. ಈ ಎರಡನೇ ಸಾರಿ ನಾನು ಯೂಸ್ ಮಾಡ್ತಾ ಇರೋ ಬಟ್ಟೆ ಬಂದ್ಬಿಟ್ಟು ಸ್ವಲ್ಪ ನೀರು ಹಾಕಿ, ಒಳ್ಳೆ ಬಟ್ಟೆ, ಕೊಳೆ ಇಲ್ಲ. ಮೊದಲಿಗೆ ಯೂಸ್ ಮಾಡಿರೋ ಬಟ್ಟೆ ಕೊಳೆ ಇರುತ್ತೆ, ಅದನ್ನು ಕೂಡ ನಾನು ವಾಶ್ ಮಾಡಿರ್ತೀನಿ, ಬಟ್ ಅದು ಕಲೆ ಹೋಗೋದಿಲ್ಲ. ಸೊ ಆ ರೀತಿ ಬಟ್ಟೆನ ಮೊದಲಿಗೆ ಯೂಸ್ ಮಾಡಿ, ಆಮೇಲೆ ನೆಕ್ಸ್ಟ್ ಯೂಸ್ ಮಾಡೋ ಬಟ್ಟೆ ಸ್ವಲ್ಪ ಗಲ್ ಒಳ್ಳೆ ಬಟ್ಟೆನ ತಗೊಂಡು ಅದನ್ನು ಚೆನ್ನಾಗಿ ಒದ್ದೆ ಮಾಡಿಬಿಟ್ಟು ಆ ಒದ್ದೆ ಬಟ್ಟೆಯಿಂದ ಚೆನ್ನಾಗಿ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊಳ್ಳಿ ಒಂದ್ಸರಿ. ನಾನು ಯಾವ ರೀತಿ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ, ಎಲ್ಲ ಕಡೆನೂ ಒಂದ್ಸಾರಿ ಕ್ಲೀನ್ ಮಾಡ್ಕೊಂಡ್ಬಿಡಿ. ಮತ್ತು ನಮ್ಮ ಗ್ಯಾಸ್ ಸ್ಟವ್ ನಮಗೆ ಜಾಸ್ತಿ ದಿನ ಬಾಳಿಕೆ ಬರಬೇಕು ಅಂತ ಅನ್ನೋದಿದ್ರೆ ಎರಡೇ ಎರಡು ಟಿಪ್ಸ್ನ ಫಾಲೋ ಮಾಡಿ ಸಾಕು, ತುಂಬ ದಿನ ನಿಮ್ಮ ಗ್ಯಾಸ್ ಸ್ಟವ್ ನಿಮ್ಮ ಜೊತೆಗೆ ಬಾಳಿಕೆ ಬರುತ್ತೆ. ಅದೇನಪ್ಪ ಅಂತ ಅಂದರೆ, ಮೊದಲನೇದಾಗಿ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡಬೇಕಂದ್ರೆ ಸ್ಕ್ರಬ್ಬರ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ನೀವು ಗ್ಲಾಸ್ ಟಾಪ್ ಗ್ಯಾಸ್ ಸ್ಟವ್ನ ಯೂಸ್ ಮಾಡಿ ಅಥವಾ ಸ್ಟೀಲ್ ಗ್ಯಾಸ್ ಸ್ಟವ್ನ ಯೂಸ್ ಮಾಡಿ, ಯಾವುದೇ ಕಾರಣಕ್ಕೂ ಸ್ಕ್ರಬ್ಬರ್ನ ಗ್ಯಾಸ್ ಸ್ಟವ್ಗೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಸೆಕೆಂಡ್ ಏನು ಏನಪ್ಪ ಅಂತ ಅಂದರೆ, ಜಾಸ್ತಿ ನೀರನ್ನ ಹಾಕ್ಬಿಟ್ಟು ತೊಳೆಯೋಕ್ಕೆಲ್ಲ ಹೋಗ್ಬೇಡಿ ಗ್ಯಾಸ್ ಸ್ಟವ್ನ. ಏನಕ್ಕೆ ಅಂತ ನಾನು ಹೇಳ್ತೀನಿ ಇವಾಗ. ಇವಾಗ ನೋಡಿ, ನಾನು ಲಾಸ್ಟಲ್ಲಿ ಕಾಲಿನ ಸ್ಪ್ರೇ ಮಾಡಿಬಿಟ್ಟು ಕಾಲಿನಿಂದ ಒಂದು ಒಣ ಬಟ್ಟೆನ ತೊಗೊಂಡು ಒಗ್ದು ಹಾಕಿರುವಂಥ ಒಳ್ಳೆ ಒಣ ಬಟ್ಟೆನ ತೊಗೊಂಡು ಒಂದ್ಸಾರಿ ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಈ ರೀತಿ ನೀಟಾಗಿ ಒಂದ್ಸಾರಿ ಒರೆಸ್ಕೊಂಡ್ಬಿಟ್ರೆ ನಮ್ಮ ಗ್ಯಾಸ್ ಸ್ಟವ್ ಕ್ಲೀನಾಗೂ ಇರುತ್ತೆ, ತುಂಬಾ ಶೈನಿಂಗ್ ಆಗಿಯೂ ಇರುತ್ತೆ. ಪ್ರತಿದಿನವೂ ನಾವು ಅಂದರೆ ನೀವು ಪ್ರತಿದಿನ ಯೂಸ್ ಮಾಡದಿದ್ರು ಪರವಾಗಿಲ್ಲ, ಕಾಲಿನ ವಾರದಲ್ಲಿ ಎರಡು ಸಾರಿ ನೀವು ಕಾಲಿನ ಯೂಸ್ ಮಾಡಿದ್ರೆ ಸಾಕು, ನಮ್ಮ ಗ್ಯಾಸ್ ಸ್ಟವ್ ಹೊಸದ್ರಂತೆ ಇರುತ್ತೆ, ಯಾವಾಗಲೂ ಕೂಡ ಹೊಸದ್ರಂತೆ ಮಿರ ಮಿರ ಅಂತ ಮಿಂಚ್ತಾ ಇರುತ್ತೆ. ಸೊ ಆಯಿತಾ, ಈ ರೀತಿ ಕ್ಲೀನ್ ಮಾಡ್ಕೋಬೇಕು. ಮತ್ತು ನೆಕ್ಸ್ಟ್ ಇನ್ನೂ ಒಂದು ಏನು ನಾನು ಏನು ಹೇಳಿದೆ ನಿಮಗೆ, ನೀರೆಲ್ಲ ಹಾಕಿ ತೊಳೆಯೋಕೆ ಹೋಗ್ಬೇಡಿ. ಯಾಕೆ ಅಂತ ಅಂದರೆ ನಾವು ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು ಮೇಲ್ಗಡೆ ಎಲ್ಲ ನೀಟಾಗಿ ಒರೆಸ್ಕೊಂಡ್ಬಿಡ್ತೀವಿ, ಮೇಲ್ಗಡೆ ಎಲ್ಲನೂ ಒಣಗೋಗಿರುತ್ತೆ. ಆದರೆ ಕೆಳಗಡೆ ಎಲ್ಲನೂ ನೀರು ಹಂಗೆ ಇರುತ್ತೆ, ನಾವು ಅದನ್ನು ಒರೆಸಂಗಿಲ್ಲ, ಒರೆಸಂಗೂ ಇಲ್ಲ, ನಮಗೆ ಒರೆಸೋದಕ್ಕೂ ಆಗೋದಿಲ್ಲ. ಯಾಕಂತಂದರೆ ಅಲ್ಲೆಲ್ಲನೂ ಸಾಕಷ್ಟು ಸ್ಕ್ರೂಗಳೆಲ್ಲನೂ ಇರುತ್ತೆ, ಆ ಸ್ಕ್ರೂಗಳ ಮಧ್ಯೆ ಹೋಗಿ ನೀರು ಕುಂತ್ಕೊಂಡ್ಬಿಡುತ್ತೆ. ಸೊ ಅಲ್ಲಿ ತ ನಿಧಾನಕ್ಕೆ ಪ್ರತಿದಿನ ಅದೇನಾಗುತ್ತೆ, ತುಕ್ಕು ಹಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ನಮ್ಮ ಗ್ಯಾಸ್ ಸ್ಟವ್ ಅನ್ನೋದು ಬೇಗ ಹಾಳಾಗೋಗುತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಪ್ರತಿದಿನವೂ ಗ್ಯಾಸ್ ಸ್ಟವ್ನ ಡೀಪ್ ಕ್ಲೀನ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಡೀಪ್ ಕ್ಲೀನ್ ಮಾಡಿದ್ರು ನಾನು ಇವಾಗ ಮಾಡಿದೆ ಅಲ್ವಾ, ಇದೇ ಈ ಮೆಥಡಲ್ಲಿ ಮಾಡಿದ್ರೆ ನಿಮ್ಮ ಗ್ಯಾಸ್ ಸ್ಟವ್ ತುಂಬ ದಿನ ಬಾಳಿಕೆ ಬರುತ್ತೆ, ಆಯಿತಾ.
ಸೊ ನೀರು ಹಾಕ್ಬಿಟ್ಟು ಅದನ್ನ ಚೆನ್ನಾಗಿ ತಿಕ್ಕಿ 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 ತೊಳೆದು ಒಣಗಕ್ಕೆ ಇಡೋಕೆ ಹೋಗ್ಬೇಡಿ, ಆಯಿತಾ? ಸೊ ಇಷ್ಟು ಇದಿಷ್ಟು ಮೆಥಡ್ನ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ನಾವು ಗ್ಯಾಸ್ ಸ್ಟವ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ವಸ್ತು ಆದರೂ ನಾವು ಎಷ್ಟು ಅದನ್ನು ಚೆನ್ನಾಗಿ ಮೇಂಟೈನ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮ್ಮ ಜೊತೆ ಅದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಯಾವುದೇ ಒಂದು ವಸ್ತುನ ನಾವು ಪರ್ಚೇಸ್ ಮಾಡಬೇಕಾದ್ರೆ ಅದರಿಂದ ಎಷ್ಟು ಶ್ರಮ ಇರುತ್ತೆ, ಅದನ್ನ ತಂದಿರುವಂಥ ವ್ಯಕ್ತಿ ಶ್ರಮ ಎಷ್ಟಿರುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ನಾವು ವಸ್ತುಗಳನ್ನ ಯೂಸ್ ಮಾಡ್ತಾ ಇದ್ದರೆ ನಮಗೆ ಯಾವ ಪ್ರಾಬ್ಲಮ್ಮು ಬರೋದಿಲ್ಲ. ಸೊ ಇವಾಗ ನೈಟ್ ಅಲ್ವಾ, ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡಿ, ಕೌಂಟ್ರ್ ಟಾಪ್ನು ಕೂಡ ಕ್ಲೀನ್ ಮಾಡಿ, ಲಾಸ್ಟಲ್ಲಿ ಇವಾಗ ನೈಟಲ್ಲಿ ಉಳಿದಿರುವಂಥ ಅಡುಗೆನ ಗ್ಯಾಸ್ ಸ್ಟವ್ ಮೇಲೆ ಇಡಲೇಬೇಕು. ಗ್ಯಾಸ್ ಸ್ಟವ್ನ ಯಾವುದೇ ಕಾರಣಕ್ಕೂ ಯಾವುದೇ ಟೈಮ್ನಲ್ಲೂ ಖಾಲಿ ಇಡೋಕ್ಕೆ ಹೋಗಬೇಡಿ. ಮಧ್ಯಾಹ್ನ ಆಗಿರ್ಬೋದು, ನೈಟ್ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಗ್ಯಾಸ್ ಸ್ಟವ್ ಮೇಲೆ ನಾವು ಮಾಡಿರುವಂಥ ಅಡುಗೆನ ಇಡಲೇಬೇಕು. ಅಕಸ್ಮಾತ್ ಮನೇಲಿ ಯಾರಾದರೂ ಜಾಸ್ತಿ ಜನ ಊಟ ಮಾಡೋಕ್ಕೆ ಬಂದು ಯಾವುದೇ ರೀತಿ ಅಡುಗೆ ಉಳಿದಿರಲಿಲ್ಲಪ್ಪ ಅಂತ ಅಂದರೆ ಒಂದು ಪಾತ್ರೆಯಲ್ಲಿ ನೀರನ್ನ ತುಂಬಿಸಿ ನೀರನ್ನಾದರೂ ಗ್ಯಾಸ್ ಸ್ಟವ್ ಮೇಲೆ ಇಡಲೇಬೇಕು. ಅನ್ನಪೂರ್ಣೇಶ್ವರಿ ದೇವಿ ಇರುವಂಥ ಸ್ಥಾನ ಅದು. ಸೊ ಹಂಗಾಗಿ ಖಾಲಿ ಬಿಡೋಕೆ ಹೋಗ್ಬೇಡಿ. ಗಂಗಾದೇವಿನಾದರೂ ತುಂಬಿ ಸ್ಟವ್ ಮೇಲೆ ಇಟ್ಟರೆ ತುಂಬಾ ಒಳ್ಳೆಯದು. ಸೊ ನೋಡಿದ್ರಲ್ವಾ, ಈ ರೀತಿಯಾಗಿತ್ತು ನನ್ನ ಇವತ್ತಿನ ದಿನ. ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನಾನು ಮಾಡಿರೋ ಅಡುಗೆ ರೆಸಿಪಿ ಆಗಿರ್ಬೋದು, ಕ್ಲೀನಿಂಗ್ ಟಿಪ್ಸ್ ಆಗಿರ್ಬೋದು, ಗ್ಯಾಸ್ ಸ್ಟವ್ ಕ್ಲೀನ್ ಮಾಡೋ ಟಿಪ್ಸ್ ಆಗಿರ್ಬೋದು, ಸೊ ಎಲ್ಲನೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ನಲ್ಲಿ. Bye, take care.